Mulabagalu ತಾಲೂಕಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ಕರ್ನಾಟಕದ ಸಮಸ್ತ ಜನತೆಗೆ ಮಹಾಶಿವರಾತ್ರಿಯ ಶುಭಾಶಯಗಳು.
ಸರ್, ಈಗ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಜನರು ಕೂಡ ಈಗ ಮತದಾರರು, ತಮ್ಮ ಕಾರ್ಯಕರ್ತರಾಗಿರ್ಬೋದು, ಮತದಾರರಾಗಿರ್ಬೋದು, ಎಲ್ಲೋ ಒಂದು ಕಡೆ ನಾಗೇಶ್ ಸಾಹೇಬರು ಮತ್ತೆ ಮುಳಬಾಗಿಲಿಗೆ ಬರ್ಬೋದಾ ಅನ್ನೋ ಒಂದು ಕಾನ್ಫಿಡೆಂಟ್ ಅಲ್ಲಿದ್ದಾರೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಈಗ ನಾನು ಮುಳಬಾಗಿಲು ಜನತೆಗೆ ಋಣ ತೀರಿಸ್ಬೇಕಾದ್ರೆ ಇನ್ನೊಂದು ಜನ್ಮ ಹೇಳ್ಬೇಕಷ್ಟೆ. ಅಷ್ಟು ನನಗೆ ಸಹಾಯ ಮಾಡಿ, ಅಷ್ಟೊಂದು ಮುಖಪರಿಚಯ ಇಲ್ಲ ಇಲ್ಲದೇ ಇದ್ರೂ ನನಗೆ ಸಪೋರ್ಟ್ ಮಾಡಿ ಗೆಲ್ಲಿಸಿ, ನನ್ನ ಮೇಲೆ ಅಷ್ಟೊಂದು ವಿಶ್ವಾಸ ಪ್ರೀತಿ ತೋರಿಸಿ ಗೆಲ್ಲಿಸಿ ಎಮ್ ಎಲ್ ಎ ಮಾಡಿದ್ರು. ಅದೇ ಪ್ರೀತಿ ವಿಶ್ವಾಸದಿಂದ ಯಾವುದೋ ಒಂದು ಪೂರ್ವಜನ್ಮ ಪುಣ್ಯನೇನೋ ಮಿನಿಸ್ಟ್ರು ಆದೆ. ಸೊ ನನಗೆ ಮಿನಿಸ್ಟ್ರ್ ಆದಮೇಲೆ ಅನುದಾನ ಎಲ್ಲ ಯಥೇಚ್ಛವಾಗಿ ಬಂತು. ನಾನು ಫೈಟ್ ಮಾಡಿ ತಂದೆ. ಹಾಗಾಗಿ ಅವ್ರ ಋಣನೂ ನಾನು ತೀರಿಸಿದ್ದೆ ಅಂದ್ಕೊಂಡಿದ್ದೀನಿ.
ಕ್ಷೇತ್ರವನ್ನು ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಯಾಕೆ ಹೋದರು ಅನ್ನೋದು ಜನ ಕೇಳ್ತಿದ್ದಾರೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಅನುದಾನ ಅಂತಂದ್ರೆ ಕಾರಣ ಇಷ್ಟೇ, ನಾನು ಒಂದು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅನುದಾನ ಸಿಗುತ್ತೆ ಅಂತ ಬಿ ಜೆ ಪಿಗೆ ಸಪೋರ್ಟ್ ಮಾಡಿದೆ. ಆದರೆ ನಾನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಕಾಂಗ್ರೆಸ್ ಸಪೋರ್ಟಿಂದ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಗೆದ್ದಿದ್ದು. ಹಾಗಾಗಿ ನಾನು ಕಾಂಗ್ರೆಸ್ನೇ ಹೊರತು ಬಿ ಜೆ ಪಿನಲ್ಲ. ಇದು ಮೊದಲು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆ ಬಂದ ಹಣದಿಂದ ನಾನಾ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದೀನಿ. ಅದು ಜನ ಮೆಚ್ಚುಗೆನೂ ಪಡ್ಕೊಂಡಿದ್ದೀನಿ. ಅದರಿಂದ ಜನರು ಇನ್ನೂ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿದ್ರು, ಮುಂದಿನ ಸಾರಿ ಬಂದರೆ ಇನ್ನೂ ಕೆಲಸ ಕಾರ್ಯಗಳಾಗ್ತದೆ ಅಂತ. ಅದಕ್ಕೊಂದು ಕಾರಣ ಇದೆ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ನಾನು ಕಂಟೆಸ್ಟ್ ಮಾಡ್ತೀನಿ ಮುಳಬಾಗಿಲಲ್ಲಿ ಅಂತ ಪದೇ ಪದೇ ಹೇಳ್ತಾಯಿದ್ರು ಮಾಧ್ಯಮದಲ್ಲಿ. ನಾನು ಅದನ್ನು ಗಮನಿಸ್ತಾ ಇದ್ದೆ. ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟೆ, ಮಂಜಣ್ಣವ್ರ ಸಹಕಾರದಿಂದ ನಾನು ಗೆದ್ದಿದ್ದೀನಿ, ಅದರಿಂದ ಅವರ ಕಂಟೆಸ್ಟ್ ಮಾಡಿದೆ ನಾನು ಅಡ್ಡಿ ಬರಲ್ಲ, ನಾನು ಎಲ್ಲಾದರೂ ಬೇರೆ ಒಂದು ಕ್ಷೇತ್ರ ನೋಡ್ಕೊತೀನಿ ಅಂತ ಹೇಳಿದೆ. ಹಾಗಾಗಿ ನಾನು ಮಹದೇವಪುರ ನನ್ನ ಹುಟ್ಟೂರು ಆದ್ದರಿಂದ ಇಲ್ಲಿ ಬಂದು ಒಂದು ಚಾನ್ಸ್ ತೊಗೊಂಡೆ. ಅದಾಗಲಿಲ್ಲ. ಸೋಲು ಗೆಲುವು ಸಹಜ.
ಈಗ ಮುಳಬಾಗಿಲಿನಲ್ಲಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಏನಾದರೂ ಅಲ್ಲಿ ಬಂದು ನಿಂತು ಗೆಲ್ಲುವಂತ ಒಂದು ಆಸೆ ಇದೆ ಸರ್ ತಮಗೆ?
ಈಗ ನನಗಿಂತ ಹೆಚ್ಚಾಗಿ ಜನಗಳಿಗೆ ನಾನು ಅಷ್ಟೊಂದು ಊಹಿಸಿರಲಿಲ್ಲ. ಜನಗಳಲ್ಲಿ ಇಷ್ಟೊಂದು ನನ್ನ ಬಗ್ಗೆ ನಂಬಿಕೆ ಇದೆ, ವಿಶ್ವಾಸ ಇದೆ, ನನ್ನ ಸೇವೆ ಇನ್ನೂ ಬಯಸ್ತಾ ಇದ್ದಾರೆ ಅಂತ ನಾನು ಈಗ ಗೊತ್ತಾಗ್ತಾ ಇದ್ದೆ. ಅಲ್ಲಿ ಕ್ಷೇತ್ರ ಬಿಟ್ಟು ಬಂದಮೇಲೆ ಯಾಕೆ ಹೋದ್ರಿ ಸರ್, ಇಲ್ಲಿ ಬಂದು ಗೆಲ್ತಾ ಇದ್ರಿ ಅಂತ ಸುಮಾರು ಜನ ನಾನೇನೋ ಕಾರ್ಯಕ್ರಮಗಳು ಹೋದಾಗೆಲ್ಲ ಹೇಳ್ತಾರೆ. ಈಗ ಇನ್ನೂ ಆಸೆ ಇಟ್ಕೊಂಡಿದ್ದಾರೆ, ಎಲ್ಲ ಎಕ್ಸ್ಪ್ರೆಸ್ ಮಾಡ್ತಾರೆ ಓಪನ್ ಆಗಿ. ನಾನು ಅಲ್ಲೆಲ್ಲ ಕಾರ್ಯಕ್ರಮಗಳು ಹೋದಾಗ ನಾನು ಹೇಳಿದ್ದೀನಿ, ಹಣೆ ಬರಹದಲ್ಲಿ ಏನಿದೆ ಯಾರೂ ಹೇಳೋಕ್ಕಾಗೋದಿಲ್ಲ, ಅದನ್ನು ನಾನು ಈಗಲೇ ಡಿಸೈಡ್ ಮಾಡೋಕ್ಕಾಗಲ್ಲ, ಅದು ಕಾಲ ಕೂಡಿ ಬರಬೇಕು. ಆದರೂ ನಾನು ನೆನೆಸ್ಕೊಂಡು ಇಷ್ಟೊಂದು ನನ್ನ ಮೇಲೆ ಪ್ರೀತಿ ಗೌರವ ತೋರಿಸ್ತಿರಲ್ಲ, ಅದು ನಾನು ಚಿರಋಣಿ ಅಭಾರಿ ಅಂತ ನಾನು ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಇದು ಮುಂದೇನಷ್ಟು ಅವನಂತೂ ನಾನು ಮರೆಯೋದಿಲ್ಲ. ಅದು ನನ್ನ ಕರ್ಮಭೂಮಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ನನ್ನ ಕರ್ಮಭೂಮಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಸೇವೆ ಮಾಡೋದಕ್ಕೆ ಎಲ್ಲಾದ್ರೇನಂತೆ, ಆದರೆ ಆ ಜನ ಈ ಮೆಜಾರಿಟಿ ಯಾವ ಪಕ್ಷದವರಾದ್ರೂ ನಾನು ಬರಬೇಕು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅದನ್ನು ನಾನು ಈಗ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಮೂರು ವರ್ಷ ಅವಧಿ ಇರೋದ್ರಿಂದ ಇದನ್ನು ಸುದೀರ್ಘವಾಗಿ ಎಲ್ಲರ ಮುಖಂಡರ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೀನಿ ಮುಂದಿನ ದಿನಗಳಲ್ಲಿ.
ಸೊ ಮುಳಬಾಗಿಲು ಕ್ಷೇತ್ರದಲ್ಲಿ ವೇದಿಕೆ ಮೇಲೆ ನಿಂತು ಮಾತಾಡುವಂತ ಶಕ್ತಿ ಕೂಡ ಇದೆ. ಆ ಅನುದಾನವನ್ನ ಮತ್ತು ಕೆಲಸ ಕಾರ್ಯಗಳನ್ನ ಕೇಳಿ ಓಟ್ ಪಡೆಯುವಂತ ಶಕ್ತಿ ಇದ್ರು ಕೂಡ ಮುಳಬಾಗಿಲನ್ನು ಬಿಟ್ಟು ಮಾದೇಪುರ ಕ್ಷೇತ್ರಕ್ಕೆ ಯಾಕೆ ಹೋಗ್ಬೇಕಾಗಿತ್ತು ಅನ್ನೋ ಜನರು.
ರೀಸನ್ ಇಷ್ಟೇ, ನಾನು ಆಗಲೇ ಹೇಳಿದೆ, ಮತ್ತೆ ಅದನ್ನು ರಿಪೀಟ್ ಮಾಡ್ತೀನಿ. ನಮ್ಮ ಮಂಜಣ್ಣವ್ರು ಏನಾದರೂ ಅಲ್ಲಿ ಕಂಟೆಸ್ಟ್ ಮಾಡೋ ಆಸೆ ಇತ್ತಲ್ಲ, ಅದರಿಂದ ಅಂದ್ಕೊಂಡೆ ಅವ್ರು ಯಾಕೆ ಅಡ್ಡಿ ಬರಬೇಕು, ಅವರು ಮಧ್ಯೆ ಬಂದು ಆಮೇಲೆ ಕಾಲಾವಕಾಶ ಸಿಗಲ್ಲ, ಇಲ್ಲೇ ಒಂದು ಎರಡು ಮೂರು ತಿಂಗಳು ಮೊದಲೇ ಬಂದು ಮಾಡೋಣ ಅಂತ. ಇದು ದೊಡ್ಡ ಕ್ಷೇತ್ರ, ಅದು ಒಂದು ತಪ್ಪಾಗಿದೆ. ಕೊನೆಯಲ್ಲಿ ಬಂದು ನಾನು ಇಲ್ಲಿ ಪ್ರಯತ್ನ ಮಾಡಿದ್ದು ಅದು ರಾಂಗ್ ಡಿಸಿಷನ್ ಅಂತ ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ. ಆರೂವರೆ ಲಕ್ಷ ವೋಟ್ ವೋಟರ್ಸ್ ಇರೋ ಜಾಗ, ಅಲ್ಲಿ ಎರಡು ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ. ನಾನು ಕಂಟೆಸ್ಟ್ ಮಾಡೋ ಎರಡು ಲಕ್ಷ ಒಂಬತ್ತು ಸಾವಿರ ಇತ್ತು, ಎರಡು ಇಪ್ಪತ್ತಾಗಿರ್ಬೋದು. ಇದು ಮೂರಷ್ಟಿದೆ ಇಲ್ಲಿ. ಅಂಥ ಜಾಗದಲ್ಲಿ ಬಂದು ಮೂರು ತಿಂಗಳು ತಯಾರಿ ಮಾಡೋದು ಕಷ್ಟ. ಇಲ್ಲಿ ಆಸ್ಪಿರೆಂಟ್ಸು ಜಾಸ್ತಿ ಇದ್ದರು, ಹದಿನೈದು ಜನ ಆಸ್ಪಿರೆಂಟ್ಸ್ ಇದ್ದರು. ಕೊನೆಗೆ ನನಗೆ ಬಿ ಫಾರ್ಮು ಬಂತು, ಸಿಕ್ಕೇ ಸಿಗುತ್ತೆ ಅಂತ ನನಗೆ ಗೊತ್ತಿತ್ತು ನನಗೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ಡ್ ಆಗಿದೆ, ಲೋಕಲ್ಲು ಲೋಕಲ್ ಕ್ಯಾಂಡಿಡೇಟ್ ಬೇಕು ಅಂತ ಜನ ಬಯಸ್ತಾ ಇದ್ದರು, ಲೋಕಲ್ನವರು ನಾನು ಬೇಕು ಅಂತ ಹೇಳಿದರು. ಇಲ್ಲಿ ಕೆಲವು ಬೋಗಸ್ ಓಟ್ ಭಾಳ ಮಾಡಿದ್ದಾರೆ ಇವರು.
ಮುಳಬಾಗಿಲು ಕ್ಷೇತ್ರದಲ್ಲಿ ಕೊನೆಯದಾಗಿ ಬಿಟ್ಟು ನಾನು ಮಾದೇಪುರ ಕ್ಷೇತ್ರಕ್ಕೆ ಬಂದ್ರಿ ಅಂದ್ರಿ. ಸೊ ಕೊನೆಯದಾಗಿ ಮುಳಬಾಗಿಲು ಕ್ಷೇತ್ರದಲ್ಲಿ ಕೊತ್ತೂರು ಮಂಜುನಾಥ್ ಆಗ್ಲಿಲ್ಲ, ಸೊ ಬೇರೆ ಅಭ್ಯರ್ಥಿಗೆ ಆದ್ರು. ಅದೇ ಸಂದರ್ಭದಲ್ಲಿ ಆ ಆ ಸಂದರ್ಭದಲ್ಲಿ ತಮಗೆ ಕೊಡ್ಬೇಕಾ ಕೊಡ್ಬೋದಾಗಿತ್ತಲ್ಲ.
ಕರೆದ್ರು, ಕೊತ್ತೂರು ಮಂಜುನಾಥ್ ಅವ್ರು ಕರೆದ್ರು. ಇಪ್ಪತ್ತು ದಿವಸ ಇತ್ತು, ಟೈಮ್ ಶಾರ್ಟೇಜ್ ಇದೆ, ಬೇಡ ಅಂತ ಹೇಳಿದ್ವಿ. ಇಲ್ಲಿ ಅಷ್ಟೊತ್ತಿಗೆ ಬಿ ಫಾರ್ಮ್ ಬಂದಿತ್ತು. ಈ ಬಿ ಫಾರ್ಮ್ ಬಂದಿಲ್ಲ ಅಂದರೆ ನಾವು ಅಲ್ಲಿ ಹೋಗ್ಬೋದಾಗಿತ್ತು. ಬಿ ಫಾರ್ಮ್ ಬಂದಿದ್ದರಿಂದ ಜನರಿಗೆ ಡಿಸಪಾಯಿಂಟ್ ಮಾಡೋದು ಬೇಡ, ಮಾ ಜನಗಳು ಇಲ್ಲಿ ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಲೋಕಲ್ ಕ್ಯಾಂಡಿಡೇಟು ಗೆದ್ದರೆ ಏನಾದರೂ ಒಂದು ಮಾಡ್ತಾರೆ ಅಂತ ಅನ್ನೋ ದೃಷ್ಟಿಯಿಂದ ಸೋಲಿ ಗೆಲ್ಲಿ ಅನ್ನೋ ಉದ್ದೇಶದಿಂದ ನಾನು ನಿಂತ್ಕೊಂಡೆ ಹೊರತು, ಬಟ್ ಒಂದು ಆಶಾಭಾವನೆ ಇತ್ತು, ಗೆದ್ದೇ ಗೆಲ್ತೀನಿ, ನಮ್ಮ ಜನ ಕೈ ಹಿಡಿತಾರೆ, ಲೋಕಲ್ ಕ್ಯಾಂಡಿಡೇಟ್ ನಾನು ಅಂತಂದೆ. ಅದಾಗಲಿಲ್ಲ. ಸೊ ನಾವು ಅನಿ ನಮ್ಮ ಅನಿಸಿಕೆ ಈಡೇರಲಿಲ್ಲ. ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡ್ತಾಯಿದ್ವಿ, ಕಾದು ನೋಡಬೇಕಾಗಿದೆ. ಜನಗಳು ಈಗ ಸ್ವಲ್ಪ ನನ್ನ ಅರ್ಥ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಆಗ ಸರಿಯಾಗಿ ಜನ ಅರ್ಥ ಮಾಡ್ಕೊಂಡಿರಲಿಲ್ಲ, ಈಗ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಬಗ್ಗೆ. ಹಾಗಾಗಿ ಮುಂದೆ ನನಗೆ ಸುಗಮ ಆಗ್ಬೋದು ಹಾದಿ ಇಲ್ಲಿ. ನೋಡೋಣ, ಜನಗಳನ್ನ ಮುಖಂಡರನ್ನ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಏನು ಮಾಡಬೇಕು. ಎಲ್ಲಿದ್ದರೂ ಸೇವೆ ಮಾಡೋದಲ್ಲ, ಹಾಗಾಗಿ ಮುಖಂಡರ ಒಂದು ಅಡ್ವೈಸ್ ಮೇಲೆ ನಾನು ಹೋಗ್ತೀನಿ.
ಎಲ್ಲೋ ಒಂದ್ ಕಡೆ ಮುಳಬಾಗಿಲು ಕ್ಷೇತ್ರಕ್ಕೆ ನಾಗೇಶ್ ಸಾಹೇಬರು ಬರ್ತಾ ಇದ್ದಾರೆ, ಅಲ್ಲಲ್ಲಿ ಕಾಣಿಸ್ಕೊಂತ ಇದ್ದಾರೆ. ಮುಂಬರುವ ವಿಧಾನಸಭೆಯಲ್ಲಿ ಖಂಡಿತವಾಗಿ ಕಾಂಗ್ರೆಸ್ ನಲ್ಲಿ ಟಿಕೆಟ್ ತಗೊಂಡು ಬರ್ತಾರೆ ಅಂತ ಇದ್ದಾರೆ. ಇದು ನಿಜ ಆಗ್ಬೋದಾ?
ಅಲ್ಲ, ನಿಮ್ಮ ಥರನೇ ಸುಮಾರು ಜನ ಕೇಳಿದ್ರು, ಏನು ಸರ್ ಭಾಳ ಬರ್ತೀರಾ, ಎಲೆಕ್ಷನ್ಗೆ ನಿಲ್ತಾ ಇದ್ದೀರಾ? ಇಲ್ಲಪ್ಪ, ನಾನು ಕರೀತಾರೆ ಸ ಕೆಲಸ ಕಾರ್ಯಗಳು ಏನಾದರೂ ಒಂದು ಮದುವೆ ಮುಂಜಿ ಇಂಥ ಕರೀತಾರೆ, ನಾನು ಬರಲೇಬೇಕಲ್ಲ, ನಾಮಕರಣ, ನೇಮಿಂಗ್ ಸೆರೆಮನಿ, ಆಮೇಲೆ ಮದುವೆಗಳು ಇವಕ್ಕೆಲ್ಲ ಕರೀತಾರೆ, ನಾನು ಅಟೆಂಡ್ ಮಾಡ್ತೀನಿ. ಯಾಕಂದರೆ ಅವ್ರು ಕರೆದಾಗ ನಾನು ಹೆಂಗೆ ಹೋಗದೆ ಇರಲಿ? ಯಾಕಂದರೆ ಐದು ವರ್ಷ ನಾನು ಕೆಲಸ ಮಾಡಿದ್ದೀನಿ, ಅಲ್ಲಿ ಪರಿಚಯ ಚಿರಪರಿಚಯ ಆಗ್ಬಿಟ್ಟಿದ್ರಲ್ಲ, ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ. ಹಾಗಾಗಿ ನಾನು ಅದನ್ನು ಮರೆಯೋಕ್ಕಾಗಲ್ಲ. ಅವ್ರ ಮಾತಿಗೆ ಬೆಲೆ ಕೊಟ್ಟು ಕರೆದಾಗ ನಾನು ಅದು ಮನ್ನಣೆ ಕೊಟ್ಟು ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಇದು ಇನ್ನೂ ಎರಡು ವರ್ಷ ಆಗಿದೆ, ಈಗಲೇ ಹೆಸರಿಟ್ಟು ನಾವು ಎಲೆಕ್ಷನ್ ನಿಲ್ತೀವಿ, ಅದಕ್ಕೆ ಬರ್ತಾ ಇದ್ದೀನಿ ಅಂದರೆ ತಪ್ಪಾಗುತ್ತೆ ಅದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಮುಳಬಾಗಿಲು ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟೆ ತಾವು ಮುಳಬಾಗಿಲು ಕ್ಷೇತ್ರಕ್ಕೆ ಆಗಮಿಸ್ತೀರಾ?
ಅಲ್ಲ, ಅದನ್ನು ಹೇಳೋಕ್ಕಾಗೋದಿಲ್ಲಲ್ಲ, ನಾನು ಹೇಳಿದ್ನಲ್ಲ, ಎಲ್ಲ ಒಂದು ಮುಖಂಡರುಗಳ ಒಂದು ಅಭಿಪ್ರಾಯ, ಜನಗಳ ಒಂದು ನಾಡಿ ಮಿಡಿತ ಅವೆಲ್ಲ ನೋಡಿ ಆಮೇಲೆ ಏನು ತೀರ್ಮಾನ ಮಾಡ್ತೀನಿ ಅನ್ನೋದನ್ನು ಹಾಗೆ ಹೇಳ್ತೀನಿ ಹೊರತು ಈಗ ಹೇಳೋಕ್ಕಾಗೋದಿಲ್ಲ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ IDEA NEWS ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.